Kaushalya Dasharath के नंदन, राम ललाट पे शोभित चंदन। रघुपति की जय बोले लक्ष्मण, राम सिया का हो अभिनंदन। अंजनी पुत्र पड़े चरण में, राम सिया।
ಅಯೋಧ್ಯೆಯಲ್ಲಿ ಸ್ಥಾಪನೆಗೊಳ್ಳುತ್ತಿರುವ ಬಾಲರಾಮನ ಪ್ರತಿಷ್ಠಾಪನೆಯ ಈ ಸುಸಂದರ್ಭದಲ್ಲಿ ನಂ ಸಮಾಚಾರ ಪಾಕ್ಷಿಕ ಪತ್ರಿಕೆಯು ವಿಶೇಷ ಸಂಚಿಕೆಯೊಂದನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯಲ್ಲಿ ನಾಡಿನ ಪ್ರಸಿದ್ಧ ಆಧ್ಯಾತ್ಮಿಕ ಚಿಂತಕರಾದ ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್, ನಾಡಿನ ಹಿರಿಯ ಪತ್ರಕರ್ತರಾದ ದೂಗು ಲಕ್ಷ್ಮಣ್, ಕನ್ನಡದ ಪೂಜಾರಿ ಎಂದೇ ಪ್ರಸಿದ್ಧರಾಗಿರುವ Hiremagaluru Kannan Mama, K V Akshara, K Diwakar, doctor Vasumathi Gowda, doctor Gajanana Sharma Hukkalu, doctor A V Prasanna, doctor G S Bhat, V Ganesh, Vijay Vaman, Apu Narayanappa, M B Bhanuprakash Mattur, professor K R Krishnaiah, Devaru Bhat Talavata, Manasa, Ganapathi S M, Devendra Beleyur, Mrityunjaya Hosamane, G Yogish, Arun B T, Savita Badrish, Manjunatha Jedikuni, M G Habib Ripponpet, Sumana Manjunath, R D Hegde Almane, Nagashree Thyagaraj N, K Satish Shenoy ಸೇರಿದಂತೆ ಹಲವು ವರ್ಷಗಳ ಕಾಲ ರಾಮಾಯಣವನ್ನ ಅಧ್ಯಯನ ಮಾಡಿದ ಹಲವು ವಿದ್ವಾಂಸರುಗಳು ಲೇಖನವನ್ನ ಬರೆದು ಪ್ರಕಟಿಸಿರುವ ಜಿಲ್ಲೆಯ ಏಕೈಕ ಪತ್ರಿಕೆ ನಂ ಸಮಾಚಾರ್ ಪಾಕ್ಷಿಕ ಪತ್ರಿಕೆಯಾಗಿದೆ. ಇಪ್ಪತ್ತೆಂಟು ಪುಟಗಳ ಈ ಪತ್ರಿಕೆಯನ್ನ ಯಾವುದೇ ಜಾಹೀರಾತುಗಳಿಲ್ಲದೆ ಹೊರತಂದಿರೋದು ಮತ್ತೊಂದು ವಿಶೇಷ. ಹಾಗೆ ಈ ನಮ್ಮ ಪತ್ರಿಕೆಯನ್ನ ಕೊಂಡು ಓದಿ ಚಂದಾದಾರರಾಗಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದ.